ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಎಸ್ಐಟಿ ಅಧಿಕಾರಿಗಳಿಂದ ಸುಜಾತ ಭಟ್ ವಿಚಾರಣೆಯ ವಿಚಾರ ಪ್ರಕರಣಕ್ಕೆ ರಾಜ್ಯ ಮಹಿಳಾ ಆಯೋಗ ಪ್ರವೇಶ. ಸುಜಾತ ಭಟ್ಗೆ ಸೂಕ್ತ ಭದ್ರತೆ ಒದಗಿಸುವಂತೆ ಒತ್ತಾಯ. ಎಸ್ಐಟಿಗೆ ಮಹಿಳಾ ಆಯೋಗದ ಅಧ್ಯಕ್ಷ ನಾಗಲಕ್ಷ್ಮಿ ಚೌಧರಿ ಪತ್ರ. ಸುಜಾತ ಭಟ್ ಮೇಲೆ ಮಾನಸಿಕ ಕಿರುಕುಳ ಮಿತಿ ಮೀರಿದೆ. ಸತ್ಯಾಸತ್ಯತೆಗಳು ತನಿಖೆಯಿಂದ ಹೊರಬರಬೇಕು ಹೊರತು ಮಹಿಳೆಯ ತೇಜೋವಧೆಯಿಂದ ಅಲ್ಲ. ಸತ್ಯಾಸತ್ಯತೆ ಹೊರಬೇಕಾ ಹೊರಬರಬೇಕು ಅಂದ್ರೆ ತೇಜೋವಧೆಯಿಂದ ಅಲ್ಲ. ಈ ನಿಟ್ಟಿನಲ್ಲಿ ಸುಜಾತ ಭಟ್ಗೆ ಸೂಕ್ತ ಭದ್ರತೆಯನ್ನು ಒದಗಿಸಿ ನಿರ್ಭೀತಿಯಿಂದ ಅಹವಾಲು ಸಲ್ಲಿಸುವ ವಾತಾವರಣ ನಿರ್ಮಿಸಿ ಎಸ್ಐಟಿಗೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷ ಪತ್ರ ಬರೆದಿರೋದು. ಅಂದ್ರೆ ಸುಜಾತ ಭಟ್ ಅವರ ವಿಚಾರದಲ್ಲಿ ಹೌದು, ಕೆಲವರು ಅತಿರೇಕದ ವರ್ತನೆಯನ್ನ ಮಾಡ್ತಾ ಇದ್ದಾರೆ. ಅವರು ಸುಳ್ಳು ಹೇಳಿದ್ದಾರೆ, ಸತ್ಯ ಹೇಳಿದ್ದಾರೆ ಸೆಕೆಂಡ್ರಿ. ಅವ್ರು ಎಲ್ಲಿದ್ದಾರೆ ಅಲ್ಲಿಗೆ ಮೊಬೈಲ್ ತೆಗೆದುಕೊಂಡು ಹೋಗೋದು, ಯೂಟ್ಯೂಬ್ ಮಾಡ್ತೀನಿ, ಸತ್ಯ ಹೇಳ್ತೀನಿ ಅಂತ ಬಾಯ್ ಬಡ್ಕೊಳ್ಳೋದು, ಕಿರ್ಚಾಡೋದು, ಅರ್ಚಾಡೋದು, ಅವರು ನಿಲ್ಲಿಸ್ಕೊಂಡೆ ಗಲಾಟೆ ಮಾಡೋದು, ಜಗಳ ಮಾಡೋದು, ಅದು ಮಾನಸಿಕವಾಗಿ ಕಿರಿಕಿರಿ ಆಗತ್ತೆ. ಮೊದಲೇ ಒತ್ತಡದಲ್ಲಿದ್ದಾರೆ ಅವರು, ಇನ್ನೂ ಒಂದಷ್ಟು ಒತ್ತಡವನ್ನು ಹೇರೋದು, ಅವ್ರು ಯಾರು ನೋಡಿದ್ರೂ ಕೂಗೋ ಪರಿಸ್ಥಿತಿಲಿ ಇದ್ದಾರೆ. ಹಾಗಾಗಿ ಮಹಿಳಾ ಆಯೋಗ ಇದೊಂದು ಸುದೀರ್ಘವಾದಂಥ ಪತ್ರ ಬರೆದಿರೋದು. ಇಲ್ಲ, ಅವ್ರಿಗೆ ಭದ್ರತೆಯನ್ನು ವಹಿಸಬೇಕು, ಅವರು ಸುತ್ತಮುತ್ತ ಒಂದೊಳ್ಳೆ ವಾತಾವರಣ ನಿರ್ಮಾಣ ಮಾಡಿ ಒತ್ತಡ ಹೇರುವಂಥ ಕೆಲಸ ಆಗಬಾರ್ದು. ಸತ್ಯ ಅನ್ನೋದು ತನಿಖೆಯಿಂದ ಗೊತ್ತಾಗಬೇಕೇ ಹೊರತು ಇನ್ಯಾರೋ ಮೊಬೈಲ್ ಇಟ್ಕೊಂಡು ಕ್ಯಾಮ್ರಾ ಇಟ್ಕೊಂಡು ರಾತ್ರಿ ನಾನು ಸತ್ಯನ ಹೊರಗೆ ತರ್ತೀನಿ ಅಂತ ಬಾಯ್ ಬಡ್ಕೊಳ್ಳೋದ್ರಿಂದ ಬರಲ್ಲ. ಸೊ ಹಾಗಾಗಿ ಸ್ವಲ್ಪ ಸೂಕ್ತ ರೀತಿಯಾದಂಥ ಭದ್ರತೆಯನ್ನು ಒದಗಿಸಿ ಅಂತ ಮಹಿಳಾ ಆಯೋಗ ಪತ್ರ ಬರೆದಿರೋದು. ನೋಡಿ, ಈ ಪ್ರಕರಣದಲ್ಲಿ, ಈ ಬುರುಡೆ ಪ್ರಕರಣದಲ್ಲಿ ಮಹಿಳಾ ಆಯೋಗದ ಪಾತ್ರ ಬಹಳಷ್ಟಿದೆ. ಮೊದಲು ತನಿಖೆ ಆಗಬೇಕು ಅಂತ ಎಸ್ ಐ ಟಿಗೆ ನೋಟಿಸ್ ಬರ್ ಪತ್ರವನ್ನು ಬರೆದಿದ್ದು ಕೂಡ ಇದೇ ಮಹಿಳಾ ಆಯೋಗ. ಸೊ ಈಗ ಸುಜಾತ ಭಟ್ ವಿಚಾರದಲ್ಲೂ ಕೂಡ ಅದೇ ರೀತಿಯಾಗಿ ಪತ್ರವನ್ನು ಬರೆದು ಮನವಿ ಮಾಡಲಾಗಿದೆ.